ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಎಷ್ಟೇ ಭಾಗ್ಯವಂತರಾಗಿದ್ದರೂ ಕೂಡ ಆಪತ್ತುಗಳು ನಮಗೆ ತಪ್ಪಿದ್ದಲ್ಲ. ಆದ್ದರಿಂದ ನಾವು ಜಗತ್ತಿನ ನಿಯಮಗಳಿಗೆ ಅನುಸರಿಸಿ ಎಲ್ಲವನ್ನು ಕೂಡ ಪಾಲನೆಯನ್ನು ಮಾಡಬೇಕು. ಆಸೆಯನ್ನು ಪಡಬೇಕು, ಆದರೆ ಅತಿಯಾದಂತಹ ಆಸೆಯನ್ನು ಪಡಬಾರದು ಎಂಬುವಂತಹ ಒಂದು ಸಂದೇಶವನ್ನು ಈ ಮಹಾಭಾರತದ ಕಥೆಯ ಮೂಲಕವಾಗಿ ತಿಳಿಯೋಣ. ನಾರದರು ಮತ್ತು ಅವನ ಸೋದರಳಿಯ ಪರ್ವತ ಅಂತ ಹೇಳಿ ಇಬ್ಬರೂ ಕೂಡ ಸೇರಿ ಒಮ್ಮೆ ಭೂಲೋಕಕ್ಕೆ ಬರೋಣ, ಸ್ವಲ್ಪ ದಿನ ವಾಸ ಮಾಡೋಣ ಅಂತ ಅಪೇಕ್ಷೆ ಪಡ್ತಾರೆ. ಸರಿ ಅಂತ ಹೇಳಿ ಇಬ್ಬರೂ ಕೂಡ ಭೂಲೋಕಕ್ಕೆ ಬಂದಿದ್ದಾರೆ. ಸೃಂಜಯ ಅಂತ ಹೇಳಿ ಒಬ್ಬ ರಾಜ ಅವನ ಅರಮನೆಯನ್ನು ಪ್ರವೇಶ ಮಾಡಿದರು. ಮಾಡಿ ಅವನಿಗೆ ಆಜ್ಞೆಯನ್ನು ಮಾಡ್ತಾರೆ, ಕೆಲವು ದಿನಗಳ ಪರ್ಯಂತರವಾಗಿ ನಾವು ಇಲ್ಲಿ ವಾಸ ಮಾಡ್ತೇವೆ ಅಂತ ಹೇಳಿದಾಗ ಆ ರಾಜ ಬಹಳ ಸಂತೋಷದಿಂದ ಹೇಳ್ತಾನೆ, ನಿಮ್ಮಂತಹ ಜ್ಞಾನಿಗಳ ಯೋಗ್ಯರ ಸೇವೆಯನ್ನು ಮಾಡುವುದೇ ನಮ್ಮ ದೊಡ್ಡ ಸೌಭಾಗ್ಯ, ಅವಶ್ಯವಾಗಿ ತಾವು ಅವಶ್ಯವಾಗಿ ತಾವು ಇಲ್ಲೇ ಇರಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾನೆ. ಸರಿ ಅಂತ ಹೇಳಿ ಅವರು ಒಪ್ಕೊಂತಾರೆ. ರಾಜ ತನ್ನ ಮಗಳನ್ನೇ ಅವರ ಸೇವೆಗೋಸ್ಕರವಾಗಿ ಆಜ್ಞೆಯನ್ನು ಮಾಡ್ತಾನೆ. ಅನೇಕ ದಿನಗಳ ಪರ್ಯಂತರವಾಗಿ ಅಲ್ಲೇ ತಾವು ಇದ್ದು ತಮ್ಮ ನಿತ್ಯ ಕರ್ಮಗಳನ್ನು ಮಾಡ್ತಾ, ತಪಸ್ಸನ್ನ, ಅನೇಕ ಸತ್ಕರ್ಮಗಳನ್ನು ಮಾಡ್ತಾ ಅಲ್ಲೇ ವಾಸ ಮಾಡಿರ್ತಾರೆ. ಮಳೆಗಾಲ ಮುಗೀತು, ಇನ್ನೇನು ನಾವು ಸಂಚಾರ ಕ್ರಮೇಣ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೊರಡುವಾಗ ರಾಜ ಇಷ್ಟು ದಿನ ಪರ್ಯಂತರವಾಗಿ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ಅಂತ ಹೇಳಿ ಅವನಿಗೇನಾದರೂ ಕೂಡ ಅನುಗ್ರಹವನ್ನು ಮಾಡೋಣ, ಯಾವ ರೀತಿಯಾಗಾದರೂ ಕೂಡ ಅನುಗ್ರಹವನ್ನು ಮಾಡೋಣ ಅಂತ ಹೇಳಿ ರಾಜನಿಗೆ ಕೇಳ್ತಾರೆ. ನಿನಗೇನು ಬೇಕು ಕೇಳ್ಕೋ ಅಂತ ಹೇಳಿದಾಗ ರಾಜ ಹೇಳ್ತಾನೆ, ನಿಮ್ಮಂತಹ ಜ್ಞಾನಿಗಳು ಯೋಗ್ಯರಾದವರು ನಮ್ಮ ಮನೆಗೆ ಬರುವುದೇ ದೊಡ್ಡದಾದಂಥ ನಮ್ಮ ಸೌಭಾಗ್ಯ. ನೀವು ಇಲ್ಲಿದ್ದಿದ್ದೇ ನಮ್ಮ ದೊಡ್ಡ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿದ್ದೇವೆ ನಾವು, ಇದೇ ನಮಗೆ ದೊಡ್ಡ ಪುಣ್ಯ, ಇದೇ ದೊಡ್ಡ ಅನುಗ್ರಹ ಎಂಬುದಾಗಿ ಹೇಳಿದಾಗ ಆಗ ಪರ್ವತ ತಾವು ಹೇಳ್ತಾರೆ, ಅಲ್ಲ, ಮನಸ್ಸಿನಲ್ಲಿ ದೊಡ್ಡದಾದಂತಹ ಇಚ್ಛೆಯನ್ನು ನೀನು ಇಟ್ಕೊಂಡು ಬಾಯಿಯಲ್ಲಿ ಮಾತ್ರ ಹೀಗೆ ಹೇಳ್ತಾ ಇದ್ದೀಯಲ್ಲ, ಯಾಕೆ ಹಂಗೆ ಮಾಡ್ತಿದ್ದೀಯಾ, ನಿನ್ನ ಇಚ್ಛೆಯನ್ನು ಹೇಳಿಕೋ ಅಂತ ಹೇಳಿದಾಗ ಅವನು ಹೇಳ್ತಾನೆ, ನನಗೆ ಶ್ರೇಷ್ಠನಾದಂತಹ ಮಗನಾಗಬೇಕು, ಮಗ ಇಂದ್ರನಕ್ಕಿಂತಲೂ ಕೂಡ ಶ್ರೇಷ್ಠನಾಗಿರಬೇಕು, ಇಂದ್ರನನ್ನೇ ಮೀರಿಸುವಂತಹ ಮಗನಾಗಿರಬೇಕು ಅಂತ ಅಪೇಕ್ಷೆಯನ್ನ ಅವರ ಮುಂದೆ ಇಡ್ತಾನೆ. ನೋಡಿ, ಆಸೆಯನ್ನ ಪಡಬೇಕು ನಾವು ಜೀವನದಲ್ಲಿ, ಆದರೆ ದುರಾಸೆಯನ್ನ ಪಡಬಾರದು. ಇಂದ್ರ ದೇವಲೋಕದ ಒಡೆಯ, ಅವನಕ್ಕಿಂತಲೂ ಕೂಡ ಶ್ರೇಷ್ಠ ಆಗುವಂತಹ ಆಸೆಯನ್ನ ದುರಾಸೆಯನ್ನು ಪಡುವುದು ಯೋಗ್ಯವಲ್ಲ. ಸರಿ, ಇವನಿಷ್ಟು ಸೇವೆಯನ್ನು ಮಾಡಿದ್ದಾನೆ, ಆದ್ರಿಂದಾಗಿ ಫಲವನ್ನು ಕೊಡೋಣ ಅಂತ ಹೇಳಿ ಅನುಗ್ರಹವನ್ನು ಮಾಡ್ತಾರೆ. ಶ್ರೇಷ್ಠನಾದಂಥ ಮಹಾಪರಾಕ್ರಮಿಯಾದಂಥ ಮಗನೇ ನಿನಗೆ ಹುಡ್ತಾನೆ, ಇಂದ್ರನನ್ನೇ ಮೀರಿಸುವಂಥ ಮಗ ಹುಡ್ತಾನೆ. ಅಷ್ಟೇ ಅಲ್ಲದೇನೆ ಬಂಗಾರವನ್ನೇ ಸೀನುವಂತಹ ಮಗ, ತಾನು ಸೀನಿದಾಗ ಬಂಗಾರವೇ ಬರುತ್ತೆ, ಅಂತಹ ಮಗ ಅವನಿಗೆ ಹುಡ್ತಾನೆ, ನಿನಗೆ ಹುಡ್ತಾನೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ಇಂದ್ರನಕ್ಕಿಂತ ಶ್ರೇಷ್ಠನಾದಂತಹ ಮಗು, ಇಂದ್ರನನ್ನು ಮೀರಿಸುವ ಮಗು ಅಂತಂದ್ಮೇಲೆ ಇಂದ್ರನ ಭಯ ಮಾತ್ರ ತಪ್ಪಿದ್ದಲ್ಲ. ಅಷ್ಟೇ ಅಲ್ಲದೇನೆ ಇವನು ಅಲ್ಪಾಯುಷ್ಯನಾಗಿರ್ತಾನೆ ಎಂಬುವಂತಹ ಮಾತನ್ನ ಹೇಳ್ತಾರೆ. ಆಗ ಅವನಿಗೆ ಕೇಳಿ ಸಂತೋಷವೂ ಆಗತ್ತೆ, ದುಃಖವೂ ಆಗತ್ತೆ. ಶ್ರೇಷ್ಠನಾದಂತಹ ಮಗ ಹುಡ್ತಾನೆ, ಬಂಗಾರವನ್ನು ಸೀನುವಂತಹ ಮಗ, ಹೀಗೆಲ್ಲ ಹೇಳಿದ್ರಿ, ಆದರೆ ಅಲ್ಪಾಯುಷ್ಯನಾಗಿರ್ತಾನೆ ಅಂತ ಕೇಳಿ ಬಹಳ ದುಃಖವಾಗ್ತಾ ಇದೆ. ಅವನು ದೀರ್ಘಾಯುಷ್ಯವುಳ್ಳವನಾಗುವಂತೆ ಮಾಡಬೇಕು ಅಂತ ಕೇಳಿದಾಗ ಆಯಿತು, ಅವಶ್ಯವಾಗಿ ಆಗಲಿ ಎಂಬುದಾಗಿ ಹೇಳ್ತಾರೆ. ಆದರೆ ಇಂದ್ರನಿಂದ ಮಾತ್ರ ಭಯ ತಪ್ಪಿದ್ದಲ್ಲ, ಆ ಕಷ್ಟ ಬಂದಾಗ ನನ್ನನ್ನು ಸ್ಮರಣೆಯನ್ನು ಮಾಡಿ ನಮ್ಮನ್ನ ಅಂತ ಹೇಳಿದಾಗ ಆಯಿತು ಅಂತ ಸಾಷ್ಟಾಂಗ ನಮಸ್ಕಾರವನ್ನ ಆ ರಾಜ ಮಾಡಿದ್ದಾನೆ. ಇವರಿಬ್ಬರೂ ಕೂಡ ಸಂಚಾರ ಕ್ರಮೇಣ ಹೊರಟಿದ್ದಾರೆ. ಇತ್ತ ಕಡೆಯಲ್ಲಿ ಇವರಿಗೆ ಸತ್ಪುತ್ರನಾಗಿದ್ದಾನೆ, ಮಹಾಪರಾಕ್ರಮಿಯಾಗಿದ್ದಾನೆ. ಸಣ್ಣ ವಯಸ್ಸಿನಲ್ಲಿಯೇನೆ ಶ್ರೇಷ್ಠವಾದಂತಹ ದೊಡ್ಡ ದೊಡ್ಡದಾದಂತಹ ಕಾರ್ಯಗಳನ್ನು ಮಾಡುವಂತಹ ವ್ಯಕ್ತಿಯಾಗಿದ್ದ. ಅಷ್ಟೇ ಅಲ್ಲದೇನೆ ಬಂಗಾರವನ್ನೇ ತಾನು ಸೀನ್ತಾ ಇದ್ದ. ಅದಕ್ಕೋಸ್ಕರ ಅವನಿಗೆ ಸುವರ್ಣಷ್ಟೀವಿ ಸುವರ್ಣಷ್ಟೀವಿ ಅಂತ ಹೇಳಿ ಅವನಿಗೆ ಹೆಸರನ್ನ ನಾಮಕರಣವನ್ನು ಮಾಡಿದ್ರು. ಹೀಗೆ ಅನೇಕ ದಿನಗಳು ಕಳೆದಿದೆ. ಇವನ ಪರಾಕ್ರಮವನ್ನ ಎಲ್ಲವನ್ನು ಕೂಡ ನೋಡಿ ಜನರೆಲ್ಲೂ ಕೂಡ ಹುಬ್ಬೇರಿಸುವಂತೆ ಮಾತನಾಡ್ತಾ ಇದ್ದಾರೆ. ಆಗ ಈ ವೃತ್ತ ಅಂತ ಸುದ್ದಿ ಇಂದ್ರನ ಕಿವಿಗೆ ಬಿದ್ದಿದೆ. ಗೊತ್ತಾಯಿತು, ಮುಂದೆ ಇವನು ನನ್ನನ್ನೇ ಮೀರಿಸುವಂತ ರೀತಿ ಆಗ್ತಾನೆ ಅಂತ ಹೇ ತಿಳಿದು ಇವನನ್ನ ಸಂಹಾರವನ್ನು ಮಾಡೋಣ ಅಂತ ವಿಚಾರ ಮಾಡಿದ್ದಾನೆ ಇಂದ್ರ. ಆಗ ತನ್ನ ಅನುಚರನಿಗೆ ಒಬ್ಬನಿಗೆ ಆಜ್ಞೆಯನ್ನು ಮಾಡ್ತಾನೆ, ಹೋಗು, ಹುಲಿಯ ವೇಷವನ್ನು ಧಾರಣೆಯನ್ನು ಮಾಡಿ ಹುಲಿಯ ರೂಪವನ್ನು ಧರಿಸಿ ನೀನು ಅವನನ್ನ ಸಂಹಾರವನ್ನು ಮಾಡು ಎಂಬುದಾಗಿ ಹೇಳಿದಾಗ ಸರಿ ಅಂತ ಹೇಳಿ ಅವನ ಅನುಚರ ಹೋಗ್ತಾನೆ. ಒಂದು ಸಂದರ್ಭ, ತಾನು ನದಿ ತೀರದಲ್ಲಿ ಸೇವಕಿಯ ಜೊತೆಯಲ್ಲಿ ಇದ್ದಾನೆ. ಇರುವಂತಹ ಸಂದರ್ಭದಲ್ಲಿ ಹುಲಿ ಬಂದು ಇವನನ್ನ ತಿಂದು ಹಾಕಿದೆ, ಇವನನ್ನ ಸಂಹಾರ ಮಾಡಿದೆ.
ಗಾಬರಿಯಿಂದ ಸೇವಕಿ ಓಡಿ ಹೋಗಿದ್ದಾಳೆ, ರಾಜನಿಗೆ ವೃತ್ತಾಂತವನ್ನು ತಿಳಿಸಿದ್ದಾಳೆ. ಆಗ ಓಡೋಡಿ ಬಂದಿದ್ದಾರೆ ಎಲ್ಲರೂ, ತಾಯಿ, ತಂದೆ, ರಾಜ ಎಲ್ಲರೂ ಕೂಡ ಬಂದಿದ್ದಾರೆ. ಬಹಳ ದುಃಖದಿಂದ ಪರಿತಪಿಸ್ತಾ ಇದ್ದಾರೆ. ಆಗ ರಾಜನಿಗೆ ಸ್ಮರಣೆ ಬಂತು, ಆ ನಾರದರ ಮಾತು ಸ್ಮರಣೆಗೆ ಬಂತು. ಆಗ ನಾರದರನ್ನ ಭಕ್ತಿಯಿಂದ ತಾನು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾನೆ. ಆಗ ನಾರದರು ಪ್ರತ್ಯಕ್ಷರಾಗಿದ್ದಾರೆ. ಹೇಗಾದರೂ ಕೂಡ ಮಾಡಿ ಇವನನ್ನು ಬದುಕಿಸಿಕೊಡಿ ಅಂತ ಕೇಳಿದಾಗ, ಆಗಲಿ, ಇವನು ಅವಶ್ಯವಾಗಿ ಬದುಕ್ತಾನೆ, ದೀರ್ಘಾಯುಷ್ಯ ಆಗ್ತಾನೆ ಅಂತ ನಾವು ಪೂರ್ವದಲ್ಲೇ ಆಶೀರ್ವಾದ ಮಾಡಿದ್ದೇವೆ, ಅದು ತಪ್ಪೋದಿಲ್ಲ, ನಮ್ಮ ಮಾತು ಸರ್ವಥಾ ತಪ್ಪೋದಿಲ್ಲ. ಆದರೆ ನಿನ್ನ ಒಂದು ದುರಾಸೆ ಇದೆಯಲ್ಲ, ಅದನ್ನು ನೀನು ಬಿಡಬೇಕು. ಇಂದ್ರನಕ್ಕಿಂತಲೂ ಕೂಡ ಶ್ರೇಷ್ಠನಾಗಬೇಕು ಅಂತ ಏನು ನಿನ್ನ ದುರಾಸೆ ಇದೆಯಲ್ಲ, ಅದನ್ನು ನೀನು ಬಿಡುವುದಾದರೆ ಅವನು ಮಹಾಪರಾಕ್ರಮಿಯಾಗಿ ಇದೇ ರೀತಿಯಾಗಿ ಬಂಗಾರವನ್ನು ಸೀನುತ್ತಾ ಎಲ್ಲ ರೀತಿಯಾದಂತಹ ಯೋಗ್ಯನಾದಂತಹ ವ್ಯಕ್ತಿನಾಗ್ತ ವ್ಯಕ್ತಿ ಆಗ್ತಾನೆ ಅಂತ ಹೇಳ್ತಾರೆ. ಆಗ ಅವನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಹೌದು, ಆಸೆಯನ್ನು ಪಡಬೇಕು, ಇಚ್ಛೆಗಳನ್ನು ನಾವು ಪಡಬೇಕು, ಆದರೆ ಅತಿಯಾದಂತಹ ಆಸೆ, ದುರಾಸೆಯನ್ನು ಸರ್ವಥಾ ಪಡಬಾರದು. ಶ್ರೇಷ್ಠನಾದಂತಹ ಸ್ಥಾನ ಇಂದ್ರನದ್ದು, ಅವನಕ್ಕಿಂತಲೂ ಕೂಡ ಶ್ರೇಷ್ಠವಾದದ್ದನ್ನು ಪಡೆಯುವುದೇ ಅಥವಾ ಅದನ್ನು ಅಪೇಕ್ಷೆ ಪಡುವುದೇನೆ ನಮ್ಮ ದೊಡ್ಡದಾದಂತಹ ತಪ್ಪು. ಆ ರೀತಿಯಾಗಿ ಮಾಡಬಾರ್ದು ಅಂತಹ ಜ್ಞಾನ ಅವನಿಗೆ ಬಂತು. ಆಗ ಆಯಿತು, ಅವಶ್ಯವಾಗಿ ಆಗಲಿ ಎಂಬುದಾಗಿ ಒಪ್ಕೊಂಡಾಗ ಅವರ ಆಶೀರ್ವಾದದಂತೆ ಅವನು ಮತ್ತೆ ಬದುಕಿದ್ದಾನೆ. ಮಹಾಪರಾಕ್ರಮಿಯಾಗಿ ತಾನು ವೈಭವದಿಂದಾಗಿ ಮುಂದೆ ರಾಜ್ಯವನ್ನೆಲ್ಲವನ್ನು ಆಳಿದಂತಹ ವ್ಯಕ್ತಿ ಸುವರ್ಣಷ್ಟೀವಿ. ಹೀಗೇನೆ ಜೀವನದಲ್ಲಿ ನಾವು ಅಷ್ಟೇ ಶ್ರೇಷ್ಠವಾದಂತಹ ಸತ್ಕರ್ಮಗಳನ್ನು ಸೇವೆಯನ್ನು ಮಾಡಿದಾಗ ಏನೋ ಅವರ ಅನುಗ್ರಹದಿಂದಾಗಿ ಒಂದು ಫಲವನ್ನು ಪಡೆದಿರ್ತೇವೆ. ಆದರೆ ಅದನ್ನು ನಾವು ನಮ್ಮ ಯಾವುದೋ ಒಂದು ಅತಿಯಾದಂಥ ಆಸೆಯಿಂದಾಗಿ ಅದನ್ನು ದುರುಪಯೋಗ ಪಡಿಸಿಕೊಳ್ಳದೇನೆ ಯೋಗ್ಯವಾದ ರೀತಿಯಲ್ಲಿ ಅದನ್ನು ಬಳಸ್ಕೋಬೇಕು ಎಂಬುವಂತಹ ಸಂದೇಶವನ್ನು ನಾವು ಇಲ್ಲಿ ಚಿಂತನೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.